ಪಾಪ ಪಾಂಡು ಖ್ಯಾತಿಯ ನಟಿ ನಯನ ನಾಗರಾಜ್ ಅವರು ಎಲ್ಲರಿಗೂ ಕೂಡ ಚಿರಪರಿಚಿತ. ಪಾಪ ಪಾಂಡು ಸಿಕ್ಕಾಪಟ್ಟೆ ಹಿಟ್ಟಾದ ನಂತರ ಅವರಿಗೆ ಕಲರ್ಸ್ ಕನ್ನಡದಲ್ಲಿ ಒಂದು ಲೀಡ್ ರೋಲ್ ಸಿಗುತ್ತೆ. ಅದು ಕೂಡ ಗಿಣಿರಾಮ ಸೀರಿಯಲ್ಗೆ ನಾಯಕಿ ನಟಿಯಾಗಿ. ಸೊ ಗಿಣಿರಾಮ ಏನಿಲ್ಲ ಅಂದ್ರೂನು ಕೂಡ 2 ವರ್ಷಗಳ ಕಾಲ ಅದ್ಭುತ ರೆಸ್ಪಾನ್ಸ್ನೊಂದಿಗೆ ಒಳ್ಳೆ ಛರ್ಪೆಯೊಂದಿಗೆ ಮುಂದೆ ನಡೆದುಕೊಂಡು ಹೋಗ್ತಾ ಇರುತ್ತೆ. ನಂತರ ಅದೇ ಒಂದು ಟೀಮ್ ಒಳಗಿರುವಂತಹ ಜನಗಳೊಂದಿಗೆ ಮುನಿಸಿನೊಂದಿಗೆ ಆ ಸೀರಿಯಲ್ ಅರ್ಧಕ್ಕೆ ನಿಂತು ಹೋಗುತ್ತೆ. ನಂತರ ಡೈರೆಕ್ಟರ್ ಹಾಗೂ ಈ ನಟಿಯ ನಡುವೆ ಏನೋ ಒಂದು ಕಿರಿಕಾಗಿ ನಂತರ ನಯನ ನಾಗರಾಜ್ ಅವರನ್ನ ಸೀರಿಯಲ್ ನಿಂದಾನೆ ಬ್ಯಾನ್ ಮಾಡಲಾಗುತ್ತೆ. ಸೊ ಕನ್ನಡ ಸೀರಿಯಲ್ ನಲ್ಲಿ ನಯನ ನಾಗರಾಜ್ ಅವರು ಆಕ್ಟ್ ಕೂಡ ಮಾಡ್ತಾ ಇಲ್ಲ. ಈಗ ಸಂಪೂರ್ಣವಾಗಿ ಬ್ಯಾನ್ ಆಗಿ ಅವರು ಹೊರಗಡೆ ನಿಂತಿದ್ದಾರೆ. ಇದೆಲ್ಲ ಆದ ನಂತರ ಅವರು ಯಾವುದೇ ಕೆಲಸಕ್ಕೆ ಕೈ ಹಾಕದೆ ಡೈರೆಕ್ಟ್ ಮದುವೆ ಕೂಡ ಆಗ್ತಾರೆ. ಸೊ ಈಗ ಮದುವೆಯಾಗಿ ಅವರ ಜೀವನವನ್ನ ಅವರು ನೋಡ್ಕೋತಿದ್ದಾರೆ. ಇತ್ತೀಚೆಗೆ ಅವರ ಒಂದು ಇಂಟರ್ವ್ಯೂ ಕೂಡ ನಡೆಯುತ್ತೆ. ಅಲ್ಲಿ ಹಲವಾರು ಸ್ಫೋಟಕ ವಿಚಾರಗಳನ್ನ ನಯನ ನಾಗರಾಜ್ ಅವರು ಬಿಚ್ಚಿಡ್ತಾ ಹೋಗ್ತಾರೆ. ಆ ವ್ಯಕ್ತಿ ಆ ಕೆಲಸವನ್ನ ಸಂಪೂರ್ಣವಾಗಿ ಅಲ್ಲೇ ಮುಗಿಸಿ ನಂತರ ಅವನು ಬೈಕ್ ಎತ್ಕೊಂಡು ಹೋಗ್ಬಿಡ್ತಾನೆ. ಸೊ ಆ ಟೈಮ್ ನಲ್ಲಿ ಅವರಿಗೆ ಏನು ಮಾಡಬೇಕು ಅಂತನೂ ಕೂಡ ಗೊತ್ತಾಗಲ್ಲ. ಮುಜುಗರದಿಂದ ಆ ಕಡೆ ಈ ಕಡೆ ಮುಖ ತಿರುಸಿಕೊಂಡು ಕೂತ್ರುನು ಕೂಡ ಆ ವ್ಯಕ್ತಿ ಅಲ್ಲೇ ಆ ಕೆಲಸವನ್ನ, ಆ ಕೆಟ್ಟ ಕೆಲಸವನ್ನು ಮುಗಿಸಿ ಹೋಗ್ಬಿಡ್ತಾನೆ ಎಂದು ತಮ್ಮ ಕಣ್ಣ ಮುಂದೆ ನಡೆ ಕೆಟ್ಟ ಘಟನೆಯನ್ನು ಹೇಳಿದ್ದಾರೆ.